ಸೋದರ ಸೋದರಿಯರೇ, ಅರವತ್ತಾರು ವರ್ಷಗಳ ಈ ಲಾಡ್ಜಿನ ಪ್ರಗತಿಯನ್ನು ಅಧ್ಯಕ್ಷರಿಂದ ತಾವೀಗ ಸಂಕ್ಷಿಪ್ತವಾಗಿ ಕೇಳಿದ್ದೀರಿ. ಯೋಚನೆ ಮಾಡಿ, ಎಷ್ಟು ಕೈಗಳು, ಎಷ್ಟು ಮನಸ್ಸುಗಳು, ಎಷ್ಟು ವಿಶಾಲವಾಗಿ ಆಲೋಚನೆ ಮಾಡಿದರೆ ಇದೆಲ್ಲ ಆಗತ್ತೆ. ಸುಮ್ಮನೆ ಆಗುತ್ತಾ? ಬೇಜವಾಬ್ದಾರಿಗೆ ಆಗುತ್ತಾ? ಸ್ವಾರ್ಥಕ್ಕೆ ಆಗುತ್ತಾ? ಅವರನ್ನು ಸ್ಮರಿಸುವ ದಿನ ಇದು, ಚಾರ್ಟರ್ ಡೇ, ಚಾರ್ಟರ್ ದಿನಾಚರಣೆ, ಅವರನ್ನು ಸ್ಮರಿಸುವ ದಿನ. ಅವರೆಲ್ಲರನ್ನೂ ಸ್ಮರಿಸ್ತಾ ಹೋಗೋಣ. ತದನಂತರದಲ್ಲಿ ಸೇರ್ಪಡೆ ಹೆಚ್ಚೇ ಆಯಿತು. ಮುನ್ನೂರ ನಲವತ್ತು ಕುಟುಂಬಗಳು ಈ ಬ್ರಹ್ಮವಿದ್ಯಾ ಸಮಾಜದ ಸಾಧಕರಾಗಿ ಸೇರಿದ್ದಾರೆ, ಕಾರ್ಯನ ನಿರ್ವಹಿಸಿದ್ದಾರೆ. ಅವರು ಮಲ್ಲಪ್ಪನಹಳ್ಳಿನಲ್ಲಾದರೂ ಇರಲಿ, ಮಧುರೆನಲ್ಲಾದರೂ ಇರಲಿ, ಕಾರೇಹಳ್ಳಿನಲ್ಲಿರಲಿ, ಜಯಸುವರ್ಣಾಪುರದಲ್ಲಿರಲಿ, ಶ್ರೀರಾಮ್ಪುರದಲ್ಲಿ ಇರಲಿ, ಎಲ್ಲಿದ್ದರೂ ಅವರೆಲ್ಲರೂ ನಮ್ಮವರೇ. ಇವತ್ತು ಸೋದರ ಗೋಪಾಲಕೃಷ್ಣ ಶೆಟ್ಟರು ಬಂದಿಯರೇ, ನಮ್ಮ ಅಂತರಂಗ ಶಾಲೆಗೆ ಅವರು ಕೊಟ್ಟ ಕೊಡುಗೆನ ಈ ಸಭೆಯಲ್ಲಿ ಹೇಳ್ಬಾರ್ದು ಅಂತ ಒಂದು ಶಾಸ್ತ್ರ ಇದೆ. ಇವತ್ತೆಲ್ಲ ಶಾಸ್ತ್ರಗಳನ್ನು ಬಿಡ್ತಿದ್ದೀನಿ ನಾನು, ಪ್ರಾರಂಭದಲ್ಲೇ ಶಾಸ್ತ್ರ ಬಿಟ್ಟು ಬಿಟ್ಟಿದ್ದೀನಿ. ಶ್ರೀರಾಮ್ಪುರದಲ್ಲಿ ಅಂತರಂಗ ಶಾಲೆ ಇತ್ತು. ನಮ್ಮ ಐದು ಜನ ಮಹಿಳೆಯರು ಶ್ರೀರಾಮ್ಪುರಕ್ಕೆ ಹೋಗೋದು ಭಾಳ ಕಷ್ಟ ಆಗ್ತಿತ್ತು. ಶ್ರೀರಾಮ್ಪುರದ ಅಂತರಂಗ ಶಾಲೆಗೆ ಏನೂ ತೊಂದರೆ ಇಲ್ಲ, ಹೊಸದುರ್ಗದಲ್ಲಿ ಅಂತರಂಗ ಶಾಲೆ ಆಗಬಹುದು ಅಂತ ವರದಿ ಕೊಟ್ಟರು ಅವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ವರದಿ ಮಾನ್ಯತೆ ಆಯಿತು. ಹಾಗಿದ್ದರೆ ಆ ಲಾಡ್ಜ್ ಯಾರು ನಡೆಸ್ತಾರೆ, ಆ ಅಂತರಂಗ ಶಾಲೆ ಯಾರು ನಡೆಸ್ತಾರೆ ಹೊಸದುರ್ಗದ್ದ ಅಂತ ಕೇಳಿದರೆ, ನಾನೇ ವಸ್ ಶ್ರೀರಾಮ್ಪುರದ್ದು ನಡೆಸ್ಕೊಂಡು ಹೊಸದುರ್ಗದ್ದು ನಡೆಸ್ತೀನಿ ಅಂತ ಮಾತು ಕೊಟ್ಟರು. ನೆನಪು ಮಾಡ್ಕೋಬೇಕು ಬೇಡ.
ಎಷ್ಟು ಸಂತೋಷ ಆಗಿರ್ಬೇಕು ನಮಗೆ. ಅದರ ಉದ್ಘಾಟನೆಗೆ ಬೇಕಾದಷ್ಟು ಜನ ಮಹನೀಯರು ಬಂದರು ಇಲ್ಲಿಗೆ. ನೂರು ಜನ ಇ ಎಸ್ ಸದಸ್ಯರು ಉದ್ಘಾಟನೆಯ ದಿನ ಇಲ್ಲಿದ್ದರು, ಗುಪ್ತಶಾಲಾ ಸದಸ್ಯರು. ಎಲ್ಲವೂ ಸಂತೋಷದ ವಿಷಯಗಳೇ. ಸ್ಥಾಪನೆ ಮಾಡಿದವರಿಂದ ಹಿಡಿದು ಇವತ್ತಿನವರೆಗೆ ಕಾರ್ಯ ಮಾಡಿದವರಲ್ಲಿ ನೂರಕ್ಕೆ ತೊಂಬತ್ತು ಜನ ಸ್ವಸ್ಥಾನಕ್ಕೆ ಹೋಗಿದ್ದಾರೆ. ಹೋಗಿರೋವರ ಆತ್ಮಗಳಿಗೆ, ಇರುವ ಅವರ ಕುಟುಂಬಗಳಿಗೆ, ಜೀವಂತವಾಗಿರುವವರಿಗೆ, ಅವರ ಕುಟುಂಬಗಳಿಗೆ ನಿರಂತರವಾಗಿ ಒಳ್ಳೆಯದಾಗಲಿ, ಅವರ ಆಧ್ಯಾತ್ಮಿಕ ಸಾಧನೆ ಮುಂದುವರಿಯಲಿ ಅಂತ ತಾವು ಸಂಕಲ್ಪ ಮಾಡಬೇಕು ಅಂತ ನಾನು ತಮ್ಮನ್ನು ಕೋರ್ತೇನೆ. ನಾನು ಮೊದಲು ನನ್ನ ಬದುಕಿನ ಸಾಧನೆಗೆ ಅರವತ್ತು ವರ್ಷಗಳ ಕಾಲ ನನಗೆ ಸಾಧನೆ ಮಾಡಲಿಕ್ಕೆ ಭಗವಂತ ಅವಕಾಶ ಮಾಡಿಕೊಟ್ಟ. ಎಪ್ಪತ್ತೈದರಲ್ಲಿ ಹುಡುಗ ಆಗಿದ್ದೆಲ್ಲಿ ಒಂದು ಹದಿಮೂರು ವರ್ಷ ಅಷ್ಟೇ, ಹದಿನೈದು ಸಹ ಇಲ್ಲ. ಈ ಅರವತ್ತು ವರ್ಷಗಳ ಸಾಧನೆಯಲ್ಲಿ ಸರ್ಕಾರ ಹೇಳಿದ್ದು ನಾನು ಮಾಡಿದೆ, ನನ್ನ ಜೊತೆಗೆ ಕಾರ್ಯ ಮಾಡಿರೋ ರಾಜಶೇಖರಯ್ಯ ಅವರೆಲ್ಲ ಇಲ್ಲಿ ಕೂತಿದ್ದಾರೆ. ಸಂಸ್ಥೆಗಳು ಹೇಳಿದ್ದು ಮಾಡಿದೆ, ಗುರು ಹಿರಿಯರು ಹೇಳಿದ್ದು ಮಾಡಿದೆ, ಮನೆಯದೇ ಸ್ವಲ್ಪ ಕಡಿಮೆ ಮಾಡಿದೆ, ಉಳಿದಿದ್ದನ್ನೆಲ್ಲ ಮಾಡಿದೆ. ಅದಕ್ಕೆ ನನಗೆ ಬಂದ ಯಶಸ್ಸಿಗೆ ಕಾರಣ ನನ್ನ ಶ್ರದ್ಧೆ, ಪ್ರಜ್ಞೆ ಮತ್ತು ನನ್ನ ಕುಟುಂಬದ ಸಹಕಾರ ಅಂತ ನಾನು ತಿಳಿದೆ. ಆದರೆ ಆ ನಂತರದಲ್ಲಿ ಗೊತ್ತಾಯಿತು, ನನ್ನ ಶ್ರದ್ಧೆ ನನ್ನದಿರ್ಬೋದು, ಕುಟುಂಬದ ಸಹಕಾರ ಕುಟುಂಬದ್ದಿರ್ಬೋದು, ಆದರೆ ಪ್ರಜ್ಞೆ ನನ್ನದೇ ಅಲ್ಲ. ಪ್ರಜ್ಞೆ ನನಗೆ ಮಹಾತ್ಮರು ಕೊಟ್ಟಿದ್ದಂತ ಗೊತ್ತಾಯಿತು ನನಗೆ. ಆ ಪ್ರಜ್ಞೆಯನ್ನು ಕೊಟ್ಟವ್ರನ್ನ ಹುಡುಕ್ತಾ ಹೋದೆ. ಮೂವತ್ತ್ಮೂರು ವರ್ಷಗಳ ಹಿಂದೆ ಮೂವತ್ತೆರಡು ವರ್ಷಕ್ಕೆ ಸಿಕ್ಕರು ಅವರು. ಮೂವತ್ತೆರಡು ವರ್ಷ ಆಯಿತು ನನಗೆ ನನಗೆ ಪ್ರಜ್ಞೆ ಕೊಟ್ಟ ಮಹಾತ್ಮರ ಪರಿಚಯವಾಗಿ. ಇಪ್ಪತ್ತೆರಡು ವರ್ಷದ ಹಿಂದೆ ನನ್ನ ಪತ್ನಿ ವಿಜಯಲಕ್ಷ್ಮಿ ಈ ಲಾಡ್ಜಿಗೆ ಬರಲಿಕ್ಕೆ ಪ್ರಾರಂಭ ಮಾಡಿದರು, ನಿರ್ದೇಶಕರಾದರು, ಸೇವೆ ಮಾಡಿದರು. ನಾನು ಬಂದು ಕೇವಲ ಹನ್ನೆರಡು ವರ್ಷ ಮಾತ್ರ. ವಿಶ್ರಾಂತಿ ಬಹಳ ಅಗತ್ಯವಾಗಿತ್ತು. ವಿಶ್ರಾಂತಿ ಸಿಗುತ್ತೆ ಅಂತ ನಿನ್ನೆ ರಾತ್ರಿ ನನಗನ್ನಿಸ್ತು. ಯಾಕೆ ಅಂದರೆ ನೀವು ರಾಜು ಮತ್ತು ಚೆಲುವ ಮಾಡಿದ ಕೆಲಸ ನೋಡಬೇಕಾಗಿತ್ತು. ಇವತ್ತು ಬೆಳಗ್ಗೆ ಈ ಸಂಧಿ ನೀವು ನೋಡೋಕ್ಕೆ ಸಾಧ್ಯವಿಲ್ಲ, ಹಂಗಿತ್ತು. ಆ ಸಂಧಿನ ಅವ್ರು ಕ್ಲೀನ್ ಮಾಡಿದರು, ಹೊರಗಡೆನ ಕ್ಲೀನ್ ಮಾಡಿದರು. ನಾರಾಯಣ ಗುರುಗಳು ನೆನಪಿಗೆ ಬರ್ತಾರಾ ಇಲ್ವಾ ಆ ದೃಶ್ಯವನ್ನು ನಾನು ನೋಡಿದಾಗ? ಅವ್ರ ಸೇವೆ ನೆನಪಿಗೆ ಬರುತ್ತಾ ಇಲ್ವಾ? ಭರವಸೆ ಮೂಡುತ್ತಾ ಇಲ್ವಾ? ಆ ದೃಷ್ಟಿಯಿಂದ ನನಗೆ ಇವತ್ತು ಹೆಚ್ಚೇ ಸಂತೋಷ ಇದೆ. ನನ್ನ ನೆರವಿಗೆ ಬರ್ತಕ್ಕಂಥ ಎಲ್ಲರನ್ನೂ ಕೂಡ ನಾನು ತಮ್ಮೆಲ್ಲರ ಮೂಲಕ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಬೇಕು ಅಂತ ನಾನು ಕೋರ್ತೇನೆ. ಇದಷ್ಟೇ ಅಲ್ಲದೆ ನಮ್ಮ ಲಾಡ್ಜ್ ಬೆಳವಣಿಗೆಗೆ ಮಹತ್ತರವಾದ ಸಹಕಾರವನ್ನು ಬೇರೆ ಬೇರೆ ಲಾಡ್ಜ್ನವರು, ಫೆಡರೇಷನ್ನವರು ಕೊಟ್ಟಿದ್ದಾರೆ. ಸುವರ್ಣಮ್ಮನವರ ಕಾಲದಲ್ಲಿ ಮಧುಗಿರಿಗೆ ಹೋಗ್ತಿದ್ರು ಅವರು ಇ ಎಸ್ಗೋಸ್ಕರವಾಗಿ. ಅಲ್ಲಿ ಅವರನ್ನು ಮಗಳ ಥರ ನೋಡ್ಕೊಂಡು ಕಳಿಸ್ತಿದ್ರು. ಈ ಎಲ್ಲವೂ ನಾನು ಗೌರವಿಸ್ತಕ್ಕಂಥ ಅಂಶಗಳೇ ಆಗಿವೆ. ಹಾಗೆ ಹೊರಗಡೆಯಿಂದ ನಮಗೆ ನೆರವಾದವರೆಲ್ಲರನ್ನೂ ಕೂಡ ಇವತ್ತು ಗೌರವಿಸಬೇಕು. ಆ ಹಿನ್ನೆಲೆಯಲ್ಲಿ ನಮಗೆ ನೆರವಾದ ಎಲ್ಲರ ಪರವಾಗಿ ಆ ಇಬ್ಬರನ್ನು ನೆನಪು ಮಾಡಿಕೊಂಡು ಅವರಿಗೆ ಸ್ಮರಣಾಂಜಲಿಯನ್ನು ಅರ್ಪಿಸಬೇಕು ಅಂತ ನಾನು ಇವತ್ತು ಅಂದ್ಕೊಂಡಿದ್ದೀನಿ. ಅವರ ಪರಿಚಯವನ್ನು ನಾನು ಮಾಡ್ತೇನೆ. ಸೋದರ ರಾಜು ಮತ್ತು ನಾನು ನಿನ್ನೆ ಮಾತಾಡಿದ್ವಿ. ನಮ್ಮ ಬ್ರಹ್ಮವಿದ್ಯಾ ಸಮಾಜದ ಪ್ರಥಮ ಅಧಿಕೃತ ಸಭೆಯಲ್ಲಿ ಉಪನ್ಯಾಸ ಮಾಡಿದ್ದು ಈ ಕಡೆ ಇರುವಂಥ ರುಕ್ಮಿಣಿ ದೇವಿಯವರ ತಾತ ವೆಂಕಟೇಶಯ್ಯನವರು. ರುಕ್ಮಿಣಿ ದೇವಿಯವರ ತಾತ. ಆ ಕಡೆಯವರು ಸುಕೃಷ್ಣಮೂರ್ತಿ ಅಂತ ಬ್ರಹ್ಮವಿದ್ಯಾ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಸಾಧಿಸಿದವರಿಗೆ ಅವರ ಹೆಸರನ್ನು ಕೇಳಿದ ತಕ್ಷಣ ನೋ ದೈಶೆಲ್ಫ್ ಅನ್ನುವಂತಹ ಶಬ್ದಗಳು ನೆನಪಿಗೆ ಬರ್ತವೆ. ಎಲ್ಲವನ್ನೂ ಕೊಡಬೇಕು, ಸಣ್ಣದರ ಕಡೆಯಿಂದ ಕೊಡು, ಸಣ್ಣದರ ಕಡೆಯಿಂದ. ಅವರು ಅವ್ರನ್ನ ಬೇಗ ಪರಿಚಯ ಮಾಡಿ ಮುಗಿಸ್ತೀನಿ, ಚಿಂತೆ ಮಾಡಬೇಡ್ರಿ. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಈ ರುಕ್ಮಿಣಿಯವರು ಆ ಸುಕೃಷ್ಣಮೂರ್ತಿಯನ್ನು ನೋಡ್ತಾರೆ. ಆವಾಗಿನ್ನೂ ಹೈಸ್ಕೂಲ್ನಲ್ಲಿ ಓದ್ತಿರ್ತಾರೆ. ಅವರ ಅಜ್ಜನ ಹತ್ರ ಜ್ಞಾನವನ್ನು ಕುರಿತು ಮಾತಾಡೋಕ್ಕೆ ಬಂದಿರ್ತಾರೆ. ಆ ಕಡೆ ಇರುವಂಥ ಸುಕೃಷ್ಣಮೂರ್ತಿ ಅವರ ಅಜ್ಜನ ಹತ್ರ.
ಸಾವಿರದ ಒಂಬೈನೂರ ಐವತ್ತರಲ್ಲಿ ಇನ್ನೊಂದು ಸಲ ಇವ್ರ ಮನೆಗೆ ಸುಕೃಷ್ಣಮೂರ್ತಿ ಬರ್ತಾರೆ. ಆಗ ಅವ್ರ ತಂದೆ ಹತ್ರ ಈ ಸುಕೃಷ್ಣಮೂರ್ತಿಯವರು ಬ್ರಹ್ಮವಿದ್ಯಾ ಸಮಾಜದ ವಿಷಯಗಳನ್ನು ಕುರಿತು ಮಾತಾಡೋಕ್ಕೆ ಬರ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆ ಸುಕೃಷ್ಣಮೂರ್ತಿಯವರು ನಿಮ್ಮ ಮಗಳನ್ನು ಕೊಟ್ಟರೆ ನಾನು ಮದುವೆ ಆಗ್ತೀನಿ ಅಂತ ಈ ರುಕ್ಮಿಣಿಯವರ ತಂದೆಯನ್ನು ಕೇಳ್ತಾರೆ. ಆಗ ಅವರ ತಾತ ವೆಂಕಟೇಶಯ್ಯ, ತಂದೆ ವಾಸುದೇವಯ್ಯ, ದೊಡ್ಡಪ್ಪ ವೆಂಕಟ ಸುಬ್ಬಯ್ಯ ಅಂತ ಮೂವರು ಮಹನೀಯರು. ನಾವು ಅದನ್ನು ಹೇಳಿದರೆ ನಿಮಗೆ ಸಮಯ ಸಿಕ್ಕೋದಿಲ್ಲ. ಒಂದು ಮಾತು ಹೇಳ್ತೀನಿ, ನಮ್ಮ ಪ್ರಥಮ ಉಪನ್ಯಾಸನ ಮಾಡಿದ್ದೇ ಅವರ ತಾತ ಅಂತ. ಹೊಸದುರ್ಗದ ಪ್ರಥಮ ಉಪನ್ಯಾಸವನ್ನು ಮಾಡಿದ್ದೇ ಅವರ ತಾತ ವೆಂಕಟೇಶಯ್ಯ. ಅವರು ಮೂವರು ಕುತ್ಕೊಂಡು ಮಾತಾಡ್ತಾರೆ, ಇವ್ರಿಗೆ ಹೆಣ್ಣು ಕೊಡಬೇಕೇ ಹೆಣ್ಣು ಕೊಡಬಾರ್ದೆ ಅಂತ. ಉತ್ತಮ ಸ್ಥಿತಿನಲ್ಲಿರ್ತಕ್ಕಂಥ ಹೆಣ್ಣಿನ ಮನೆಯವರು ಈ ಸುಕೃಷ್ಣಮೂರ್ತಿ ಹೆಣ್ಣು ಕೇಳಕ್ಕೆ ಬಂದಿರೋರು ಇಪ್ಪತ್ತು ಕೆಲಸಗಳು ಸಿಗ್ತವೆ ಅವ್ರಿಗೆ. ಇಪ್ಪತ್ತು ಕೆಲಸ, ಇಪ್ಪತ್ತು ಕೆಲಸಗಳಿಗೂ ರಾಜೀನಾಮೆ ಕೊಡ್ತಾರೆ ಅವರು. ಇದು ನ್ಯಾಯವಾಗಿಲ್ಲ, ಸತ್ಯವಾಗಿಲ್ಲ, ನನ್ನಿಂದ ಮಾಡೋಕ್ಕಾಗಲ್ಲ ಅಂತ ಇಪ್ಪತ್ತು ಕೆಲಸಗಳಿಗೆ ರಾಜೀನಾಮೆ ಕೊಡ್ತಾರೆ. ಹದಿನೈದು ವರ್ಷ ಇನ್ಶೂರೆನ್ಸ್ ಏಜೆಂಟಾಗಿ ಮಾತ್ರ ಕೆಲಸ ಮಾಡ್ತಾರೆ. ಅವರಿಗೆ ಮಗಳು ಕೊಡಬೇಕಾ ಕೊಡಬಾರ್ದು, ಬೇರೆ ಇನ್ನೇನು ಹೇಳೋಕ್ಕೆ ಕೇಳೋಕ್ಕೆ ಏನಿಲ್ಲ. ಮಗಳನ್ನು ಕೇಳೋಕ್ಕೆ ಬಂದಿದ್ದಾರೆ. ಮಗಳು ರಸಾಯನಶಾಸ್ತ್ರದ ರೀಡರ್, ಬೆಂಗಳೂರು ವಿಶ್ವವಿದ್ಯಾನಿಲಯದ ರಸಾಯನಶಾಸ್ತ್ರದ ಲೀಡರ್ ರೀಡರ್ ಅಂತ ಮಗಳು, ಶ್ರೀಮಂತ ಮಗಳು, ಬುದ್ಧಿವಂತೆ. ತಂದೆ, ಅಜ್ಜ, ತಾತ, ಅಜ್ಜಿಯರು, ಹೆಣ್ಮಕ್ಳು ಪ್ರತಿಯೊಬ್ಬರು ಜ್ಞಾನಿಗಳೇ ಮನೆ ತುಂಬ. ಹೆಣ್ಣು ಕೊಡಬೇಕಾ ಕೊಡಬಾರ್ದ? ಕೊಡೋದಕ್ಕೆ ತೀರ್ಮಾನ ಮಾಡ್ತಾರೆ. ಇಪ್ಪತ್ತು ಕೆಲಸಗಳಿಗೆ ರಾಜೀನಾಮೆ ಕೊಟ್ಟ ವಿವರವನ್ನು ಕೇಳಿದ್ದಕ್ಕಾಗಿ ಅತ್ಯುತ್ತಮವಾದ ಸತ್ಯಶುದ್ಧ ಕಾಯಕವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಮಗಳನ್ನು ಕೊಡ್ತಾರೆ ಅವ್ರಿಗೆ. ನಾನು ಹುಟ್ಟಿ ಇಪ್ಪತ್ತೆರಡನೆಯ ದಿನಕ್ಕೆ ಅವರ ಮದುವೆ ಆಗ್ತದೆ. ಹೆಣ್ಣು ಮತ್ತು ಗಂಡಿನ ಮನೆಯಿಂದ ಕೇವಲ ಇಪ್ಪತ್ತು ಜನ ಮಾತ್ರ ಅಡಿಯಾರಿಗೆ ಹೋಗ್ತಾರೆ. ಮೂರನೇ ಮೊದಲನೇ ಫೋಟೋದಲ್ಲಿರೋ ಜಿನರಾಜ ದಾಸರು ಆ ಮದುವೆಯ ಯಜಮಾನಿಕೆಯನ್ನು ಮಾಡ್ತಾರೆ. ಎರಡು ಗಂಟೆಗಳಲ್ಲಿ ಮದುವೆ ಮುಗಿಯುತ್ತೆ. ಎಂಟು ನೂರು ರೂಪಾಯಿ ಖರ್ಚಾಗುತ್ತೆ ಮದುವೆಗೆ.
ಮಧ್ಯಾಹ್ನದಷ್ಟೊತ್ತಿಗೆ ಮದುವೆ ಮುಗಿಯುತ್ತೆ. ಮಧ್ಯಾಹ್ನವೇ ವಧುವರ ಇಬ್ಬರೂ ಬಳ್ಳಾರಿಗೆ ಪ್ರಯಾಣ ಮಾಡ್ತಾರೆ. ಬಳ್ಳಾರಿನಲ್ಲಿ ಮರುದಿನ ಬೆಳಿಗ್ಗೆ ರಾಯಲಸೀಮಾ ಫೆಡರೇಷನ್ನ ವಾರ್ಷಿಕೋತ್ಸವದಲ್ಲಿ ಉಪನ್ಯಾಸ ಮಾಡ್ತಾರೆ ಅವರಿಬ್ಬರು. ಮೂವತ್ತು ದೇಶಗಳಿಗೆ ಹೋಗ್ತಾರೆ ಉಪನ್ಯಾಸಕ್ಕೋಸ್ಕರ. ಬದುಕಿನುದ್ದಕ್ಕೂ ಸೇವೆ ಮಾಡ್ತಾ ಹೋಗ್ತಾರೆ. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಉಪನ್ಯಾಸ ಕೂಡ ಅವರ ಅಜ್ಜ ಬರೆದಿರೋದು, ಕಿಂಕರರ ಗುಂಪು ಅಂತ. ಬಾ ರಮೇಶ್, ಒಳ್ಳೆ ಟೈಮಿಗೆ ಬಂದಿದ್ದೀರಾ ನೋಡಿ. ನಿಮಗೆ ಆ ಕುಟುಂಬ ರುಕ್ಮಿಣಿ ಕೃಷ್ಣಮೂರ್ತಿ, ಸುಕೃಷ್ಣಮೂರ್ತಿ, ವಾಸುದೇವಯ್ಯ ಅವರು ಬರೆದಂಥ ಕೆಲವು ಕನ್ನಡ ಪುಸ್ತಕಗಳನ್ನು ನಿಮಗೆ ತೋರಿಸ್ತೇನೆ ನಾನು. ಮರಣ ಮತ್ತು ಮರಣಾನಂತರದ ಸ್ಥಿತಿ ಸು ಕೃಷ್ಣಮೂರ್ತಿಯವರು ಬರೆದಿದ್ದು ಗಂಡ. ಕರ್ಮ ಸಿದ್ಧಾಂತ ಹೆಂಡತಿ ರುಕ್ಮಿಣಿ ಕೃಷ್ಣಮೂರ್ತಿ ಬರೆದಿದ್ದು. ಪುನರ್ಜನ್ಮ ಸಿದ್ಧಾಂತ ಹೆಂಡತಿ ರುಕ್ಮಿಣಿ ಕೃಷ್ಣಮೂರ್ತಿ ಬರೆದಿದ್ದು. ಮೌನವಾಣಿ ಸು ಕೃಷ್ಣಮೂರ್ತಿ ಬರೆದಿದ್ದು. ಹೆಂಡತಿ ಮುಂದೆ ದೊಡ್ಡ ವ್ಯಾಖ್ಯಾನವನ್ನು ಮಾಡ್ತಾರೆ ಇದ್ರ ಮೇಲೆ. ಅನಿಬೆಸೆಂಟ್ ಅಜ್ಜ ಬರೆದಿದ್ದು ವಾಸುದೇವಯ್ಯ. ಯೋಗ ಮಾರ್ಗ ಅಜ್ಜ ಬರೆದಿದ್ದು ವಾಸುದೇವಯ್ಯ. ಗಾಯತ್ರಿ ಅಪ್ಪ ಬರೆದಿದ್ದು. ಮಾಯೆ ಅಜ್ಜ ಬರೆದಿದ್ದು ವಾಸುದೇವಯ್ಯ. ನಿವೃತ್ತಿ ಮಾರ್ಗ ಅಜ್ಜ ಬರೆದಿದ್ದು ವಾಸುದೇವಯ್ಯ. ಧ್ಯಾನ ಗ್ರಂಥ ಕವನಗಳ ಅದ್ಭುತವಾದಂಥ ಪುಸ್ತಕ ಸು ಕೃಷ್ಣಮೂರ್ತಿ ಬರೀತಾರೆ. ಥಿಯಾಸಫಿ ಕೈಪಿಡಿ ಸು ಕೃಷ್ಣಮೂರ್ತಿ ಬರೀತಾರೆ. ಇದನ್ನು ಕರ್ನಾಟಕದಲ್ಲಿ ಕೊಂಡಿಲ್ಲದೆ ಇರೋರೇ ಇಲ್ಲ ಬುದ್ಧಿವಂತರಾಗಿರುವಂಥ ಥಿಯಾಸಫಿ ಸದಸ್ಯರು. ಬ್ರಹ್ಮವಿದ್ಯಾ ಸಮಾಜ, ನಾನು ಈ ಪುಸ್ತಕಗಳನ್ನು ಹತ್ತಿರ ಹತ್ತಿರ ಒಂದು ಮುನ್ನೂರು ಪುಸ್ತಕಗಳನ್ನು ದಾನ ಮಾಡಿದ್ದೇನೆ. ಯಾರಿಗೆ ಬೇಕಾದರೂ ಕೊಡ್ಬೋದು ಇದನ್ನ. ಥಿಯಾಸಫಿಸ್ಟ್ ಅಲ್ಲದೆ ಇರೋರಿಗೂ ಅರ್ಥ ಆಗುತ್ತೆ, ಕಠಿಣವಾಗಿಲ್ಲ. ಇದನ್ನು ಕೂಡ ಸು ಕೃಷ್ಣಮೂರ್ತಿಯವರು ಬರೀತಾರೆ. ದಿವ್ಯಜ್ಞಾನ ಉಪನ್ಯಾಸಕರ ಕೈಪಿಡಿ ಸೋದರ ರಾಜು ಅವರಿಗೆ ಮತ್ತು ಚಲುವರಾಜು ಅವರಿಗೆ ಕೊಡ್ತಾ ಇದ್ದೀನಿ. ಬೆಂಗಳೂರಿಂದ ತಂದಿದ್ದೀನಿ ನಾನು ಅವ್ರಿಗೆ ಕೊಡೋಕ್ಕಾಗಿಯೇ. ಯಾಕೆ ಅಂದರೆ ಇನ್ನಿಬ್ಬರು ಉಪನ್ಯಾಸಕರು ನನ್ನ ಕೈ ಸಿಗ್ತಾರೆ ಎನ್ನುವ ಭರವಸೆ ನನಗೆ ಇದೆ. ಇದನ್ನು ಸು ಕೃಷ್ಣಮೂರ್ತಿಯವರು ಬರೀತಾರೆ. ಯೋಗ ತಾರಾ ಪೂಜೆ ಸು ಕೃಷ್ಣಮೂರ್ತಿಯವರು ಬರೀತಾರೆ. ಬ್ರಹ್ಮವಿದ್ಯಾಸಾಗರ ಅದ್ಭುತವಾದಂತಹ ಪುಸ್ತಕ.
ತಾವು ತಗೊಂಡಂತಹ ಇಂಗ್ಲೀಷ್ ಪುಸ್ತಕದ ಕನ್ನಡಾನುವಾದ ಬಹಳ ಕಷ್ಟದ ಕೆಲಸ. ಅದನ್ನು ಸು ಕೃಷ್ಣಮೂರ್ತಿಯವರು ಬರೀತಾರೆ, ವ್ಯಾಖ್ಯಾನವನ್ನು ಉಳಿದವರು ಮಾಡ್ತಾರೆ. ಜೀವನದ ಉದ್ದೇಶ ಈ ಪುಸ್ತಕ ಮುಗಿಯುವರೆಗೂ ಸುಬ್ಬಣ್ಣ ಪಾಠ ಮಾಡಬೇಕಿನ್ಮೇಲೆ ಒಂದೊಂದು ಗೋಷ್ಠಿಗೆ ಒಂದೊಂದು ಕಿರು ಉಪನ್ಯಾಸ, ಒಂದೊಂದು ಗೋಷ್ಠಿಗೆ ಒಂದೊಂದು ಕಿರು ಉಪನ್ಯಾಸ ಮಾಡಬೇಕು. ಈ ಪುಸ್ತಕ ಮುಗಿಯೋವರೆಗೂ ಅವರ ಆರೋಗ್ಯ ಕೆಡಿಸ್ಕೊಳಂಗೆ ಇಲ್ಲ, ಹಿಂಗೆ ಇರಬೇಕು, ಉಣ್ಣಂಗಿಲ್ಲ ಅಷ್ಟೇ. ಅವರು ಆರೋಗ್ಯ ಕೆಟ್ಟರು ಉಣ್ಣಲ್ಲ ಅವರು ಸರಿಯೋಗ ತನಕ. ಸೊ ಇದನ್ನು ಸು ಕೃಷ್ಣಮೂರ್ತಿಯವರು ಬರೀತಾರೆ. ಧ್ಯಾನ ಈ ಪುಸ್ತಕದ ಬಗ್ಗೆ ಹೇಳಿದರೆ ಯಾರಿಗೂ ಅರ್ಥ ಆಗಲ್ಲ, ಓದಿದರೆ ಮಾತ್ರ ಇದು ಅರ್ಥ ಆಗಲಿಕ್ಕೆ ಸಾಧ್ಯ. ಸು ಕೃಷ್ಣಮೂರ್ತಿಯವರು ಬರೀತಾರೆ. ಯೋಗ ವಿಜ್ಞಾನ ಸೋದರಿ ರುಕ್ಮಿಣಿ ಕೃಷ್ಣಮೂರ್ತಿಯವರು ವ್ಯಾಖ್ಯಾನ ಮಾಡ್ತಾರೆ. ಮೌನವಾಣಿ ವ್ಯಾಖ್ಯಾನ ಸೋದರಿ ರುಕ್ಮಿಣಿ ಕೃಷ್ಣಮೂರ್ತಿಯವರು ತನ್ನ ಗಂಡನ ಕೊನೆಯ ಆಶೋತ್ತರಗಳನ್ನು ತೀರಿಸುವುದಕ್ಕೋಸ್ಕರ. ಮಾರ್ಗಜ್ಯೋತಿ ವ್ಯಾಖ್ಯಾನ ಸುಕೃಷ್ಣಮೂರ್ತಿಯವರ ಪತ್ನಿ ರುಕ್ಮಿಣಿ ಕೃಷ್ಣಮೂರ್ತಿಯವರು ಮಾಡ್ತಾರೆ. ಈ ರೀತಿ ಇಷ್ಟು ವಾಂಗ್ಮಯಗಳನ್ನು ಕೊಟ್ಟಂಥವರನ್ನು ಹೊರಗಡೆಯಿಂದ ನಮಗೆ ನೆರವಾದವರೆಲ್ಲರ ಪರವಾಗಿ ನಾವು ನೆನೀಬೇಕೋ ಬೇಡವೋ? ಇವತ್ತು ನೆನಿಬೇಕಲ್ವೇ? ಬರೀ ಹುಳಿಯಾರ್ನಿಂದ ಮುನ್ನೂರಕ್ಕೂ ಹೆಚ್ಚು ಸಲ ಅವರ ಖರ್ಚಲ್ಲಿ ಬಂದು ಜಗದೀಶ್ ಮತ್ತು ಗೋಪಾಲ್ ನಮಗೆ ಉಪನ್ಯಾಸ ಮಾಡೋಗಿದ್ದಾರೆ. ಅವರು ಚಿಕ್ಕ ವಯಸ್ಸಿನವರೇ ಆಗ, ಆದರೆ ಅಲ್ಲಿ ತಯಾರಾಗಕ್ಕೆ ಅವಕಾಶ ಇತ್ತು, ಇಲ್ಲಿ ತಯಾರಾಗಕ್ಕೆ ಅವಕಾಶ ಇರಲಿಲ್ಲ. ಅಲ್ಲಿ ತಯಾರಿ ಮಾಡೋರಿದ್ದರು, ತಯಾರಾಗಿ ಬಂದು ಇಲ್ಲಿ ಉಪನ್ಯಾಸ ಮಾಡೋಗಿದ್ದಾರೆ. ಆ ಎಲ್ಲ ಋಣಗಳನ್ನು ನಮ್ಮ ಲಾಡ್ಜಿನ ಸದಸ್ಯರು ಉಪನ್ಯಾಸನ ಕಲ್ತ್ಕೊಂಡು ಹೋಗಿ ಮಾಡಿ ತೀರಿಸಿ ಬರಬೇಕು, ಸಾಧನೆಯನ್ನು ಮಾಡಿ ತೋರಿಸ್ಬೇಕು. ಈ ಎಲ್ಲರನ್ನ ಮನಸ್ಸಿನಲ್ಲಿಟ್ಕೊಂಡು ಅದರ ಜೊತೆಗೆ ನಾರಾಯಣ್ ಗುರುಗಳ ಆರೋಗ್ಯ ಚೆನ್ನಾಗಾಗಬೇಕು, ಅವರು ಸ ಆರೋಗ್ಯಕರವಾಗಿ ಬಂದು ಮತ್ತೆ ಎಲ್ಲ ಜವಾಬ್ದಾರಿಗಳನ್ನು ಹೊರಬೇಕು ಅಂತ ಕೂಡ ಸಂಕಲ್ಪ ಮಾಡ್ತಾ ನಮಗೋಸ್ಕರ ತ್ಯಾಗ ಮಾಡಿದ, ಸೇವೆ ಮಾಡಿದ ಎಲ್ಲರನ್ನೂ ಮನದಲ್ಲಿ ಇಟ್ಕೊಂಡು ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮೂರು ಓಂಕಾರಗಳನ್ನು ಮಾಡೋಣ. ನೇರವಾಗಿ ಕೂತ್ಕೊಳ್ಳಿ.
ಈಗ ಉಪನ್ಯಾಸನ ಮಾಡೋದಕ್ಕಿಂತ ಮೊದಲು ವರದ ಎಲ್ಲರ ಇಚ್ಛೆಯಂತೆ ನೀವು ಇವತ್ತಿನಿಂದ ಹೊಸದುರ್ಗ ಶಾಂತಿ ಬ್ರಹ್ಮವಿದ್ಯಾ ಸಮಾಜದ ಸೇವಾ ವಿಭಾಗದ ಕಾರ್ಯದರ್ಶಿಯಾಗಿ ಅಧಿಕಾರನ ಸ್ವೀಕಾರ ಮಾಡಬೇಕು. ಸೋದರ ಈಶ್ವರ ಅಭಿನಂದಿಸ್ಬೇಕು ಅವ್ರಿಗೆ. ಇಬ್ಬರು ಬಂದು ನ್ಯಾಯಮೂರ್ತಿಗಳ ಹತ್ರ ಆಶೀರ್ವಾದ ತಗೋಬೇಕು. ಪುಷ್ಪಲತಾ ಮೇಲಕ್ಕೆ ಒಂದು ಹಾಡು ಹೇಳ್ತಾರೆ. ಉಪನ್ಯಾಸ ಪ್ರಾರಂಭ ಮಾಡಿಬಿಡ್ತೀನಿ, ಅದಾದಮೇಲೆ. ಈಗ ಉಪನ್ಯಾಸನ ಪ್ರಾರಂಭ ಮಾಡೋಣ. ಕರೆಂಟ್ ಹೋಗಿತ್ತಾ? ಹಂಗಾದ್ರೆ.